ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಮುಂದಿನ ಮುಖ್ಯಮಂತ್ರಿ ಖರ್ಗೆ ಆಗ್ತಾರೆ ಎಂದ ಹೊಸ ಬಾಂಬ್ ಸಿಡಿಸಿದ ಯತ್ನಾಳ್. ವಿಜಯೇಂದ್ರ ಮತ್ತೆ ಅಧ್ಯಕ್ಷ ಆಗಿ ಮುಂದುವರೆದ್ರೆ ಜೆಸಿಬಿ ಪಕ್ಷ ಸ್ಥಾಪಿಸುವೆ ಎಂದ ಬಸನಗೌಡ ಪಾಟೀಲ್ ಯತ್ನಾಳ್.
ಕೇಳಿದ್ರಲ್ಲ, ನಿಮ್ಮ ಭೀಮ್ ಆರ್ಮಿ ಬರಲಿ, ನಿಮ್ಮ ಬಸವ ಅನುಯಾಯಿಗಳು ಬರಲಿ, ನೀವು ಯಾವ ಭಾಷೆದಾಗ ಉತ್ತರ ಕೊಡ್ತೀರ ಅದೇ ಭಾಷೆದಾಗ ನಾವು ಕೊಡ್ತೀವಿ. ನೀವು ಯಾರಿಗಾರ ಅನ್ಸಿಸದಂಗ ನಿಮ್ಮಲ್ಲಿ ಸಿಕ್ಕಾಪಟ್ಟೆ ರೊಕ್ಕ ಐತೆ ಅಂತ ಹೇಳಿ ರೊಕ್ಕ ಕೊಟ್ಟು ಏನೋ ಲಿಂಗಾಯತ ಅಂತ ಹೇಳಿ ಮಾಡಿದ್ರಲ್ಲ ಎರಡ್ ಸಾವಿರದ ಹದಿನೆಂಟಕ್ಕಿಂತ ಮುಂಚೆ ಎಲ್ಲ ಕಡೆ ಟ್ರಕ್ ಕಳ್ಸೋದು, ಬಸ್ ಕಳಿಸಿ ಮಂದಿನ ತಂದು ಮಾಡಿದ್ರಲ್ಲ.
ಸರಿ
ಮೊನ್ನೆ ಸಣ್ಣ ಬಸವ ಸಂಸ್ಕೃತಿ ಮಾಡಿದ್ರಲ್ಲ, ಬಿಜಾಪುರನಿಂದ ಮುನ್ನೂರು ಬಸ್ ತಗೊಂಡು ಹೋಗಿ ಮಾಡೀವಿ. ನಿಮಗೆ ಚಾಮರಾಜನಗರನಿಂದ ಬಸವ ಕಲ್ಯಾಣವರೆಗೆ ಯಾರು ಸಿಕ್ಕಿಲ್ಲ. ಎಷ್ಟು ಜನ ಕೂಡಿಸಿದ್ರಪ್ಪ? ನಾಲ್ಕೈದು ಸಾವಿರ ಜನ ಕೂಡಿದ್ರಲ್ಲಿ. ಯಾರು ಹೂವು ಹಾಕಿದ್ರು ಸಿದ್ದರಾಮಯ್ಯ ಮ್ಯಾಗ. ಒಬ್ಬ ಸ್ವಾಮಿ ಬಾಲ್ಕಿ ಸ್ವಾಮಿ ಏನ್ ಹೇಳ್ದ, ಅವರ ಹೃದಯದಲ್ಲಿ ಬಸವನ ಬಸವನ ಇಲ್ಲ ಅಲ್ಲ, ಅಲ್ಲ ಅದಾನ.
ಸರ್ ಸರ್ ಇವಾಗ
ಸರ್, ಹಿಂದೂ ಸಮಾಜವನ್ನ ಟಾರ್ಗೆಟ್ ಸರ್
ಸರ್, ನೀವು ಯತ್ನಾಳ್ ಅವ್ರು ಚೆನ್ನಾಗಿದ್ರಿ, ಯಾಕೆ ಈಗ ಅದಿಗೆ ಸಂಬಂಧ?
ಇಬ್ರು ಗೌಡ್ರ ನಡುವ ಬಹಳ ಅನ್ಯೋನ್ಯ ಸಂಬಂಧ ಇತ್ತು, ಬಹಳ ಚೆನ್ನಾಗಿ.
ಇಬ್ರು ಗೌಡ್ರು ಚೆನ್ನಾಗಿದ್ರಿ, ಇಬ್ರು ಅಡ್ಜಸ್ಟ್ಮೆಂಟ್ ಇದ್ರಿ ಅಂತ ಬಿಜಾಪುರ
ಈ ಒರಿಜಿನಲ್ ಗೌಡ್ರ ನಡುವೆ ಯಾಕೆ ಬಂತು ಅಂತ.
ಅದು ನೀವು ತಿಳ್ಕೊಂಡ್ರಪ್ಪ ಹಂಗ.
ಇನ್ನೂ ಏನ್ ಜಗಳ ಹತ್ತಿಲ್ಲ ಹಂಗಾರ ಅವ್ರು.
ನಿಮಗ ವಿಜೇಂದ್ರ ಹೇಳಿರ್ತಾನೆ ತಿಳ್ಕೊಡ್ರಿ,
ಸರ್ ಈಗ sir sir sir
ನಿಮಗಾರ ಏನ್ ಹೇಳುದ?
sir Hindu ಧರ್ಮವನ್ನ target sir
sir sir
ನೀವೇನು ಸತಿ Savitri ಇಲ್ಲ, ವಿಶ್ವಗುರು ಬಸವ, ನೀವು ಎಲ್ಲ ಅಡ್ಜಸ್ಟ್ ಇದ್ದೀರಿ.
Hindu sir Hindu
ಅಲ್ಲ, ಒರಿಜಿನಲ್ ಗೌಡ್ರ ನಡುವೆ ಯಾಕೆ ಬಂತು ಅಂತ.
ಒಂದ ಒಂದಣ
ವಿಜಯೇಂದ್ರ ಹುಲಿ ಅಂತ ಹೇಳಿ ಆ ರೊಕ್ಕ ಕೊಟ್ಕೊಂಡು ಹುಲಿ ಅಂತ ಬಿಡಿ.
ಸರ್ ಈಗ ಇವಾಗ ವಿರಾಟ್
ಅವ ರೊಕ್ಕ ಅವ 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 ರೊಕ್ಕ ಕೊಟ್ಟು ಬಂದ್ ಮಾಡ್ಕೊಳ್ಳೇನೆ ಯತ್ನಾಳ್ ಪ್ರಭಾವ ರಾಜ್ಯದಲ್ಲಿ ಭಾರಿ. ಮತ್ತೆ ರೊಕ್ಕ ಕೊಡೋದು ಯತ್ನಾಳ್ ಹಳಿ ನಾಯಕ ಕೇಳಿದ್ರಲ್ಲ, ಬಿಜಾಪುರ ನಗರಕ್ಕೆ ಸೀಮಿತ ಅಂತ ಅದ ಅವ್ರ ಹೆಸರಲ್ಲೇ ನೀವು
ಸರ್ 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 ಇವಾಗ ವಿರಾಟ್ ಸಮಾವೇಶ ಮಾಡ್ತಾ ಇದ್ದಾರೆ. ಆಮೇಲೆ ವೀರಶೈವ ಲಿಂಗಾಯತರು ಮತ್ತು ಸನಾತನ ಧರ್ಮದವರು, ಇಲ್ಲಿ ದಲಿತರಿಗೆ ಅವಕಾಶ ಎಷ್ಟದೆ ಮತ್ತು ದಲಿತರ ಪಾತ್ರ ಏನು ನಿಮ್ಮ ಸಮಾವೇಶದಲ್ಲಿ?
ಆ ದಲಿತರನ್ನೇ ಆ ಸಮಾವೇಶದ ಅಧ್ಯಕ್ಷತೆಯನ್ನು ವಹಿಸ್ತೀವಿ ನಾವು. ಆ ದಲಿತ ಸಮಾಜ ಹಿಡಿದು ಎಲ್ಲಾ ಸಮುದಾಯದ ಸ್ವಾಮಿಗಳ ಪಾದ ಪೂಜೆ ಮಾಡಿ ಆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಮುಂದೇನು ಹೇಳಿ,
ಸರ್, ಈಗ ಹಿಂದೂ ಸಮಾಜವನ್ನ ಟಾರ್ಗೆಟ್ ಮಾಡುವಂತ ಕೆಲಸ ಆಗ್ತಾ ಇದೆ ಸರ್. ಉದಾಹರಣೆಗೆ ಚಿತ್ತಾಪುರದಲ್ಲಿ ಆಗ್ಲಿ ಪ್ರಿಯಾಂಕ್ ಖರ್ಗೆ ಅವರು ಪಥಸಂಚಲನಕ್ಕೆ ನಿರ್ಬಂಧನ ಹೇರುವಂತದ್ದು, ಅಂದ್ರೆ ಓವರ್ ಆಲ್ ಎಲ್ಲಾ ಕಡೆ ಸರ್, ಬಿಜಾಪುರ ಆಗ್ಲಿ ಚಿತ್ತಾಪುರ ಆಗ್ಲಿ, ಅಂದ್ರೆ ಅಂದ್ರೆ ಹಾ ಯಾ ಯಾಕೆ ಸರ್ ಅಂತದ್ದು?
ಇಡೀ ದೇಶನಾಗೆ ಅಂದ್ರಲ್ಲ ಸರ್, ಏನಾಗ್ಯದ ಈ ಎಲ್ಲ ಭ್ರಷ್ಟ ರಾಜಕಾರಣಿಗಳು ಅದಾರಲ್ಲ, ಇವರು ಧರ್ಮ ಹೊಡೆದ್ರೆ ಓಟ್ ಬರ್ತಾವತ್ ಮಾಡ್ಲಕ. ಇವತ್ ನೋಡ್ರಿ, ಕ್ರಿಶ್ಚಿಯನ್ ಲಿಂಗಾಯತರು ಎಲ್ಲಾರು ಅದಾರನ್ರಿ ಜಗತ್ನಾಗ? ಕುರುಬ ಲಿಂಗ ಕುರುಬ ಕ್ರಿಶ್ಚಿಯನ್ ಎಲ್ಲಾರು ಅದಾರ? ಒಕ್ಕಲಿಗ ಕ್ರಿಶ್ಚಿಯನ್ ಎಲ್ಲಾರು ಅದಾರ? ಅಂದ್ರೆ ಇವ್ ಯಾರು ಯಾರು ಸೃಷ್ಟಿ ಮಾಡಿದವ್ರು? ಇವರೇ ಸಿದ್ದರಾಮಯ್ಯನ ಸರ್ಕಾರ ಅಲ್ಲ. ನೋಡ್ರಿ, ಯಾವ ಮೀಸಲಾತಿ ಆದ್ರೂ ಅವ್ರು ಮತ್ತೊಂದು ಧರ್ಮಕ್ಕೆ ಮತಾಂತರ ಆದ್ರೆ ಆ ಮೀಸಲಾತಿ ಸೌಲಭ್ಯ ಸಿಗಬಾರ್ದು, ಇದು ನಮ್ಮ ವಾದ. ಇವತ್ತ ಮೀಸಲಾತಿಯನ್ನ ಯಾವ್ಯಾವ ಸಮುದಾಯಕ್ಕೆ ಸಿಕ್ಕಿದೆಯಲ್ಲ, ಅದೇ ಒರಿಜಿನಲ್ ಆ ಒಂದು ಸಮುದಾಯದಲ್ಲಿ ಇದ್ರೆ ಮಾತ್ರ ಸಿಗ್ಬೇಕು. ಇವತ್ತು ನೋಡ್ರಿ, ಹಿಂದೂ ಕುರುಬ ಅಂತ ಬರ್ಸ್ತಾ ಇದ್ದಾರೆ, ಹಿಂದೂ ಒಕ್ಕಲಿಗ ಅಂತ ಬರ್ಸ್ತಾ ಇದ್ದಾರೆ, ಹಿಂದೂ ಲಿಂಗಾಯತ ಅಂತ ಬರ್ಸ್ತಾ ಇದ್ದಾರೆ. ಯಾಕಂದ್ರೆ ನನ್ನ ಸಾಲಿ ಸರ್ಟಿಫಿಕೇಟ್ ಹಿಂದೂ ಲಿಂಗಾಯತ ಐತಿ, ನಂದು ಹಿಂದೂ ಲಿಂಗಾಯತ ಇವ್ರು ಬರ್ಸತ್ತಾರೆ. ಲಿಂಗಾಯತನು ಧರ್ಮ ಎಲ್ಲಿ ಐತಿ ತೋರ್ಸು, ಎಲ್ಲಿ ಗೆಜೆಟ್ ತೋರ್ಸು ನನಗ. ಇರುವೆ ಭಾರತ ಸಂವಿಧಾನದಲ್ಲಿ ಆರೇ ಧರ್ಮಗಳು, ನೀವು ಅದನ್ನು ಬರೀಲಿಲ್ಲ ಅಂದ್ರೆ ನಿಮ್ ಕೆಟಗರಿ ಸಿಗುವುದಿಲ್ಲ. ನಾಳೆ ಎಲ್ಲಾರು ಇಡೀ ನೋಡ್ರಿ, ಹಿಂದೂ ದಲಿತರ ತಳೆ ಬರ್ಸ್ಲಾಕತ್ತಾರ ಅವರು ಸಹಿತ, ಯಾಕಂದ್ರೆ ಅವ್ರದ್ದು ಮೀಸಲಾತಿ ಹೋಗ್ತದೆ. ಅದಕ್ಕೆ ಇವತ್ತು ಸಿದ್ದರಾಮಯ್ಯನವರು, ಎಂ ಬಿ ಪಾಟೀಲ್ರು, ಈ ಈಶ್ವರ್ ಖಂಡ್ರೆ ಕಾಂಪಿಟಿಷನ್. ಸಿದ್ದರಾಮಯ್ಯವರು ಎಲ್ಲರೂ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಅಂದ್ಗಿಂದ ಅರ್ಥ ಎಂ ಬಿ ಪಾಟೀಲ್ರು ಹಾರ ಹಾಕಿ ಶ್ರೀ ಗುರು ಬಸವಲಿಂಗ ಒಂದಿಟ್ಟು ಪೇಡ ಸ್ವಾಮಿಗಳು ತಂದು ನಿನ್ಗೆ ಆಶೀರ್ವಾದ ಮಾಡ್ತಾರೆ. ಇದು ಆಶೀರ್ವಾದ ಸನಾತನ ಧರ್ಮದ್ದು. ಸನಾತನ ಧರ್ಮ ಬೇಡಪ್ಪ, ಆಶೀರ್ವಾದ ಹಿಂಗ್ ಮಾಡೋದು ತಪ್ಪಾಗ್ತೈತಿ. ಇನ್ ಮ್ಯಾಗ ಆಶೀರ್ವಾದ ಹಿಂಗ್ ಮಾಡ್ತೀವಿ.
ಸರ್, ಜಾರಕಿಹೊಳಿ ಸೇಮ್ ಆಗ್ತಾರಲ್ಲ ಸರ್.
ಸರ
ನಾನು ಕಾಂಗ್ರೆಸ್ ಹೋಗ್ತಾರೆ
ಸರ ಗೌಡ್ರ ಗೌಡ್ರ ಈಗ ಗೌಡ್ರ
ಈಗ ಸತೀಶ್ ಜಾರಕಿಹೊಳಿ ಅಂದ್ರಲ್ಲ ಸರ್, ಇದೆ ಇದೇ ಹೇಳಿಲ್ಲ ಸೇಮ್ ಆಗ್ತದೆ ಜಾರಕಿಹೊಳಿ.
ಅಲ್ಲ, ಸಿಎಂ ಕುರ್ಚಿ ಸಲುವಾಗಿ ಇದೆಲ್ಲ.
ಗೌಡ್ರ ಗೌಡ್ರ ಈಗ ಕಾನೂನು ಸುವ್ಯವಸ್ಥೆಯನ್ನ ಮುಂದಿಟ್ಕೊಂಡು
ಅವ್ರವ್ರ ಕಾಂಪಿಟಿಷನ್ ನಡ್ದೈತಿ, ಕಾಂಪಿಟೇಷನ್ ನಡೀದೇ ಇಲ್ಲ. ನಾವೇ ನೋಡ್ರಿ, ಸತೀಶ್ ಜಾರಕಿಹೊಳಿ ಆದ್ರೂ ವಿರೋಧ ಇಲ್ಲ, ಎಂ ಬಿ ಪಾಟೀಲ್ ಆದ್ರೂ ವಿರೋಧ ಇಲ್ಲ, ಯಾರು ಆಗಲ್ಲ ಅವ್ರ ಪಾರ್ಟಿ. ಹೆಂಗಾದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಮಣ್ಣಾಗ ಹೋಗೋದ, ಕೊನೆಗೆ ಯಾರ್ಯಾರು ಆಗೋರಂದ್ರೆ ಆಗ ನೀವು ಯಾರೂ ಆಗೋದಿಲ್ಲ.
ಅಲ್ಲ,
ನೀವು ನೋಡ್ತೀರಿ,
ನವೆಂಬರ್ ಕ್ರಾಂತಿ.
ನವೆಂಬರ್ ಕ್ರಾಂತಿಯಿಂದಲೇ ಎಲ್ಲ ಆಗ್ತದೆ
ನೀವು ನೋಡ್ರಿ, ನವೆಂಬರ್ ಕ್ರಾಂತಿಯಲ್ಲಿ ಬ್ಲ್ಯಾಕ್ ಹಾರ್ಸ್ ಬರ್ತದ, ಅದು ಹೆಸರು ಹೇಳ್ತೀನಿ, ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಖ್ಯಮಂತ್ರಿ. ಇವ್ರು ಯಾವ
ಸರ್. ಈಗ ಬಿಹಾರ ಚುನಾವಣೆಗೆ ಮುನ್ನೂರು ಕೋಟಿ ರೂಪಾಯಿ ಕಲೆಕ್ಷನ್ ಬರ್ತ.
ಸರ್, ಈಗ ಪ್ರಮುಖವಾದ ವಿಚಾರ ಅಂದ್ರೆ ಸರ್, ಪ್ರಮುಖವಾದ ವಿಚಾರ ಅಂದ್ರೆ ಈಗ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮರು ಮೇಲ್ಮನವಿ ಡಿಸ್ಕ್ವಾಲಿಫೈ ಆಗಿದೆ ಸರ್. ಸ್ವಾಮೀಜಿ ಅವರದು ಮರು ಮನವಿ ಸಲ್ಲಿಸಬೇಕು ಹೈಕೋರ್ಟ್ಗೆ ಹೋಗಿ ಒಂದು ವಿಚಾರ ಇರುವಂತದ್ದು ಅದು.
ಕಣೇರಿ ಸ್ವಾಮಿ.
ಭಾಗಶಃ ನೀವು ಹೇಳಕತ್ತೀರಿ. ಏನ್ ಹೇಳ್ಯಾರ ಸುಪ್ರೀಂ ಕೋರ್ಟು, ಇದರ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋರಿ, ಇವ್ರೆಂತಿಂತ ಶಬ್ದ ಉಪಯೋಗ ಮಾಡಿದ್ರ ಬಗ್ಗೆ ಎಲ್ಲಾದರೂ ಆ ಒಂದು ರೈಟ್ಸ್ ಆಗ್ತಾವನು, ದಂಬೆ ಗಲ್ಲಿಬೆ ಆಗ್ತಾವನು ಅಂತದನ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋರಿ, ನಂಬರ್ ಒನ್. ನಂಬರ್ ಟೂ, ಈ ರೀತಿ ಯಾವ್ಯಾವ ಸ್ವಾಮಿಗಳು ಕೆಟ್ಟ ಶಬ್ದಗಳನ್ನು ಉಪಯೋಗ ಮಾಡ್ಯಾರ ಅವ್ರ ಮ್ಯಾಗನು ಕೇಸ್ ಲಾಂಚ್ ಮಾಡಿರ್ತು ಹೇಳ್ಯಾರ ನನಗೆ ಮೊದಲು ಮಾಹಿತಿ. ಅಂದ್ರೆ ಇದರಿಂದ ನಿಜಗುಣಾನಂದ ಅವ ಯಾವ ಶಾನಿ ಹಳ್ಳಿ ಅಲ್ಲೊಬ್ಬ ಯಾವ ಚಿತ್ತಾಪುರನ ಮಾತಾಡೋಣಲ್ಲ, ಕೋರ್ಟ್ ವಿರುದ್ಧ ಮಾತಾಡೋಣ, ನ್ಯಾಯಾಂಗದ ಜಡ್ಜ್ಗಳ ಬಗ್ಗೆ ಮಾತಾಡೋಣ, ಇವೆಲ್ಲ ನ್ಯಾಯಾಂಗ ನಿಂದನೆಗಳ ಬಗ್ಗೆನೂ ತನಿಖೆ ಆಗ್ಬೇಕಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮತ್ತು ರಿವ್ಯೂ ಮಾಡಲಿಕ್ಕೆ ಮತ್ತೆ ಹೈಕೋರ್ಟ್ಗೆ ಅಧಿಕಾರ ಕೊಟ್ಟಾರೆ. ನಾವು ಯಾವ ರೀತಿ ವಾದವನ್ನು ಮಂಡಿಸಲು ಎಲ್ಲೆಲ್ಲಿ ನಾವು ಫೇಲ್ ಆಗಿವಲ್ಲ ಆ ಪಾಯಿಂಟ್ಸ್ಗಳನ್ನು ತಗೊಂಡು ಮತ್ತೆ ನಾವು ಕೋರ್ಟ್ನಲ್ಲಿ ಹೋಗ್ತೀವಿ. ನಾವು ಪ್ರಯತ್ನ ಮಾಡಕತ್ತೀವಿ. ವಿಜಯಪುರದಲ್ಲಿ ನಮ್ಮ ಕನೇರಿ ಮಠ ಶ್ರೀಗಳನ್ನ ಕರ್ಕೊಂಡು ಬಂದೇ ಈ ಸಮಾವೇಶ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಅಷ್ಟ್ರೊಳಗೆ ಆಗಲಿಲ್ಲ ಅಂದ್ರೆ ನಾವು ನಾವು ದೊಡ್ಡ ಸಮಾವೇಶ ಮಾಡ್ತೀವಿ. ಎಂ ಬಿ ಪಾಟೀಲ್ರು ಸಮಾವೇಶಕ್ಕೆ ತಯಾರಾಗಲಿ.
ಗೌಡ್ರ, ಈಗ ಕಾನೂನು ಸುವ್ಯವಸ್ಥೆಯನ್ನ ಮುಂದಿಟ್ಕೊಂಡು ಕನ್ನೇರಿ ಶ್ರೀಗಳಿಗೆ ನಿರ್ಬಂಧ ಹೇರಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ನೀವೀಗ ಏನು ಬಬಲೇಶ್ವರದಲ್ಲಿ ಏನು ಸಮಾವೇಶ ಮಾಡ್ತಾ ಇದ್ದೀರಿ, ಇದನ್ನು ಕಾನೂನು ಸುವ್ಯವಸ್ಥೆಯನ್ನ ಮುಂದಿಟ್ಕೊಂಡು ನಿಮಗ ಅನುಮತಿ ಕೊಡಂಗಿಲ್ಲ ಅಂದ್ರೆ ನಿಮ್ಮ ನಡೆ ಏನಿರುತ್ತೆ ಅಂತ?
ನೋಡ್ರಿ, ಆ ಮುಂದಿನ ಉಭಾ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ. ಒಂದು ವೇಳೆ ಯತ್ನಾಳ್ರೆ ನೀವು ಮುಖ್ಯಮಂತ್ರಿ ಆಗದೇ ಇದ್ದರೆ ಆತ್ಮಹತ್ಯೆ ಮಾಡಿಕೊಳ್ತೀರಾ ಅಂತಂದ್ರೆ
ಸರ್, ಈಗ ರಾಜಕೀಯವಾಗಿ ಸರ್ ಈಗ ರಾಜಕೀಯವಾಗಿ ಮೊನ್ನೆ ಸಿಎಂ ಅವರು ಹೈಕಮಾಂಡ್ ಮನಸ್ಸು ಮಾಡಿದ್ರೆ ನಾ ಇನ್ನೂ ಎರಡೂವರೆ ವರ್ಷ ಸಿಎಂ ಆಗಿ ಮುಂದುವರಿತೇನೆ ಅಂತಂದಾರೆ. ಇಷ್ಟು ದಿನ ಐದು ವರ್ಷ ನಾನೇ ಸಿಎಂ ಅಂತಿದ್ರು, ಈಗ ಮತ್ತೆ ದಾಟಿ ಚೇಂಜ್ ಆಗಿದೆ.
ನಾ ಹೇಳದಲ್ರಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಪಾಪ ನನ್ನ ಜೀವನದ ಒಂದ್ ದಿವಸ ಮುಖ್ಯಮಂತ್ರಿ ಆಗ್ಬೇಕಂತ ಕೂತ್ಬಿಟ್ಟ ಅವರೇ ಆಗ್ತಾರೆ. ನೀವು ಡಿ ಕೆ ಡಿ ಕೆ ಶಿವಕುಮಾರ್ ಬೇಡ, ಸತೀಶ್ ಜಾರಕಿಹೊಳಿ ಬೇಡ, ಖರ್ಗೆ ಅವ್ರನ್ನ ಮಾಡೋದು ಅಂತ ಲೆಕ್ಕಕ್ಕೆ ಬರ್ತದೆ, ಖರ್ಗೆ ಅವ್ರು ಆಗ್ತಾರೆ.
ನವೆಂಬರ್ ಕ್ರಾ ಅಂದ್ರೆ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸೋದಂತೂ ಪಕ್ಕ ಆಗೈತೆ ಸರ್.
ಮತ್ತೆ ಪಕ್ಕದಲ್ಲೇ ಮತ್ತು ಅವ್ರ ಏನು ಹೈಕಮಾಂಡ್ ಅದು ಹೇಳಿದ್ದಕ್ಕೆ ಬದ್ಧ ಗಿದ್ದ ಅಂತ ಯಾಕೆ ಹೇಳಕ್ಕಾಗಲ್ಲ. ಅದಕ್ಕೆ ನಮ್ಮ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿ ತಮ್ಮ ಜ್ಯೇಷ್ಠ ಸುಪುತ್ರನ ಮೂಲಕ ಒಂದು ಧಮಕಿ ಕೊಟ್ರು. ಏನಂದ್ರೆ ಸತೀಶ್ ಜಾರಕಿಹೊಳಿ ಎಲ್ಲ ಅರ್ಹತೆ ಇದೆ ಅಂದ್ರೆ ನೀವು ಏನಾರು ಡಿ ಕೆ ಶಿವಕುಮಾರ್ ಮಾಡ್ತಿದ್ರೆ ಆ ಸತೀಶ್ ಜಾರಕಿಹೊಳಿ ತಗೊಂಡು ಒಂದು ಎಪ್ಪತ್ತೆಂಬತ್ತು ಮಂದಿ ಹೊರಗೆ ಬರ್ತೀವಿ ಅನ್ನೋಂಥ ಸಂಕೇತ ಸಿದ್ದರಾಮಯ್ಯನವ್ರಿಗೆ ಹೈಕಮಾಂಡ್ ಕೊಡುವಂತ ಪ್ರಯತ್ನ ಮಾಡ್ಯಾರ. ಪಾಪ ಅಲ್ಲೇ ನಾನು ಸುಮ್ಮನೆ ರಾಷ್ಟ್ರೀಯ ಅಧ್ಯಕ್ಷ ಮಾಡಿ ಹುಷಾರ, ಅಲ್ಲಿ ಕೆಲಸ ಇಲ್ಲ ಬಗ್ಸಿಲ್ಲ, ಯಾವ ರಾಜ್ಯಗಳು ಇಲ್ಲ, ಒಬ್ಬನೂ ಬರಲ್ಲಾಗೈತಿ. ಅದಕ್ಕೆ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಖರ್ಗೆ ಸಾಹೇಬ್ರ
ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಮೊನ್ನೆ ಡೆಲ್ಲಿಗೆ ರಾತ್ರೋರಾತ್ರಿ ಹೋಗಿ ಬಂದ್ರು, ಯಾವ್ದು ಪ್ರಯೋಜನ ಆಗ್ಲಿಲ್ಲ ಅನ್ನೋ.
ಆಗೋದಿಲ್ರಿ. ನೋಡ್ರಿ, ಹೈಕಮಾಂಡ್ದಾಗ ರಾಷ್ಟ್ರೀಯ ಅಧ್ಯಕ್ಷನ ಮುಖ್ಯಮಂತ್ರಿ ಆಗ್ಬೇಕಂತ ಗೊತ್ತಾಗ ಯಾವ ಡಿ ಕೆ ಶಿವಕುಮಾರ್ ಕೇಳ್ತಾರೆ, ಯಾವ ಸತೀಶ್ ಜಾರಕಿಹೊಳಿ ಕೇಳ್ತಾರೆ. ಇವು ಇಲ್ಲೇ ಇಲ್ಲೇ ಅಡ್ಡಾಡೋದು, ಇಲ್ಲೇ ಬೆಳಗಾವ್ದಾಗ ಏನು
ಸರ್ ಸರ್
ಸರ್, ಈಗ ಬಿಹಾರ ಚುನಾವಣೆಗೆ ಮುನ್ನೂರು ಕೋಟಿ ರೂಪಾಯಿ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ರಾಮುಲು ಅವರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಸೊ ನಿಜಾನ ಇದು? ಸಿಎಂ ಅವರು ಮೊನ್ನೆ ಊಟಕ್ಕೆ ರಾಮುಲು ಅವರು
ಆರೋಪ ಮಾಡಿದಾರೆ ಯಾರು? ಅದು ಗೊತ್ತಿರ್ತೈತ್ರಿ, ಯಾವ ಥ್ರೂ ಹೆಂಗ್ ಹೋಗಿರ್ತಾರೆ ನಮ್ಗೆ ಗೊತ್ತಿರ್ತೈತಿ.
ಸರ್ ಈಗ ರಾಜ್ಯಕ್ಕೆ ದಲಿತ ದಲಿತ ಮುಖ್ಯಮಂತ್ರಿ ರಾಜ್ಯಕ್ಕೆ ದಲಿತ ಮುಖ್ಯಮಂತ್ರಿ ಸಿಕ್
ಹಂಗ ಕಲೆಕ್ಷನ್ ಮಾಡಿ ಕೊಡುವಂತದ್ದು ಉದಾಹರಣೆಗಳಿದಾವ ಸರ್? ಏ ಗಪ್ರಿ ಸರ್. ಸರ್ ಆ ರೀತಿ
ನಮ್ದೇನು ವಿರೋಧ ಇಲ್ರಿ, ದಲಿತ ಮುಖ್ಯಮಂತ್ರಿ ಆಗೋದು ನಮ್ದು ವಿರೋಧ ಇಲ್ಲ. ನಾವ್ಯಾರು ವಿರೋಧ ಪಕ್ಷದವರು, ಅದ್ರ ವಿರೋಧ ಪಕ್ಷದಾಗ ವಿರೋಧ ಪಕ್ಷ ನಾವು.
ಕಾಡಸಿದ್ದೇ ಅಲ್ಲ ಸರ್, ಅದೃಷ್ಟ ಕಾಡುತ್ತಿದ್ದೇವೆ ಸರ್ ನಮ್ಮ ಸ್ವಾಮೀಜಿ.
ಸರ್, ಈಗ ಬೇರೆ ರಾಜ್ಯಗಳಿಗೆ ಇಲ್ಲಿಂದ ಕಲೆಕ್ಷನ್ ಮಾಡಿ ಕೊಟ್ಟಿದ್ದಂತ ಉದಾಹರಣೆಗಳಿದಾವೆ.
ನೋಡಿ ಸರ್, ನಿಮ್ಗೊಂದು ಮಾತು ಹೇಳ, ಇದು ಸಹಜವಾಗಿ ಎಲ್ಲ ವ್ಯವಸ್ಥೆ ಕಾಂಗ್ರೆಸ್ನವ್ರು ಮಾಡ್ಕೊಂಡೇ ಮಾಡ್ತಾರೆ. ಅವ್ರಿಗೆ ಇರುವುದೇ ಕರ್ನಾಟಕ ಉತ್ಪನ್ನ ಬರುವುದು. ಇಷ್ಟು ನೋಡ್ರಿ, ಅವ ಯಾರು ಪಪ್ಪಿ ಅಂತ ಹೇಳಿ ಚಿತ್ರದುರ್ಗ ಎಮ್ ಎಲ್ ಹಿಡಿದ್ರಲ್ಲ, ಅವರ ಇದೇ ಆರೋಪ ಮ್ಯಾಗೆ ಹಿಡಿದದ್ದು ಇ ಡಿ ಅವರು. ಐದ್ನೂರು ಕೋಟಿ ರೂಪಾಯಿ ನಾನು ಹೈಕಮಾಂಡ್ ಕೊಡ್ತೀನಿ, ನಾನು ಮಂತ್ರಿ ಮಾಡಿದ್ರೆ ಹೇಳ್ಯಾರ ತನ್ನಂತ ಸುದ್ದಿ ಮೇಲೇ ರೇಡ್ ಹಾಕಿದ್ರು. ಎಷ್ಟು ಹಣ ಸಿಕ್ತು ನಿಮ್ಗೆ ಗೊತ್ತದ.
ಸರ್, ತಮ್ಮನ್ನ ತಮ್ಮನ್ನ ಹಿಂದೂ ಹುಲಿ ಅಂತೇಳಿ ಇಡೀ ಕರ್ನಾಟಕ ಜನ ಇವತ್ತು ಮಾತಾ ಇಲ್ಲ, ಹುಲಿ ಅಂತ ಮಾತಾಡ್ತಾ ಇದಾರ.
ಹಿಂದೂ ಇಲಿ ಅಂತ ಅನ್ಬೇಕಾಗಿತ್ತು ಅಂತ
ಆ ನಿಟ್ಟಿನಲ್ಲಿ ಬಿಜೆಪಿಗೆ ಏನಾದ್ರು ತಾವು ಮ- ಮರಳಿ ಬರ್ತೀರಾ? ಯಾಕಂದ್ರೆ ಇಲ್ಲಿವರೆಗೂ ನೀವು ಮೊದಲಿನ ಇದರಲ್ಲಿ ಅನೇಕ ಜನ ಬಿಜೆಪಿ ನಾಯಕರ ಜೊತೆ ಕೂತಿದ್ದಾರೆ ತಾವೀಗ. ಯಾಕಂದ್ರೆ ಅನೇಕ ಜನ ಪ- ನಾಯಕರು ಸಹ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಏನಾದ್ರು ಮುಂದಿನ ದಿನಗಳಲ್ಲಿ ಬರ್ತೀರಾ? ಹೈಕಮಾಂಡ್ ಏನಾದ್ರು ನಿಮಗೆ ಫೋನ್ ಏನಾದ್ರು ಮಾಡಿತ್ತಾ ಅಂತೇಳಿ?
ಸಂಪರ್ಕ ಮಾಡಿ.
ನೋಡ್ರಿ, ದೇಶನಾಗ ನರೇಂದ್ರ ಮೋದಿಯವರು ಜನರಿಂದ ಆದಂತ ನಾಯಕ. ನರೇಂದ್ರ ಮೋದಿಯವ್ರನ್ನ ಯಾರು ಬಿಜೆಪಿ ಒಳಗಿರೋರು ಅರ್ಧಕ್ಕರ್ಧ ವಿರೋಧಿ ಇದ್ರು. ಅವಾಗ ದೇಶನಾಗ ಒಂದು ಸಂಚಲನ ಆಯ್ತು ಏನಂದ್ರೆ ನರೇಂದ್ರ ಮೋದಿಯವರು ದೇಶ ಪ್ರಧಾನಮಂತ್ರಿ ಆಗ್ಬೇಕು. ಇದನ್ನ ಯಾರು ತಪ್ಪಿಸ್ಲಿಕ್ಕಾಗ್ಲಿಲ್ಲ. ನಾಲ್ಕು ಮಂದಿ ಇರೋರು ವಿರೋಧ ಮಾಡೋರು. ಯೋಗಿ ಆದಿತ್ಯನಾಥರು ನರೇಂದ್ರ ಮೋದಿ ಅವ್ರ ನಂತರ ಈ ದೇಶದ ಪ್ರಧಾನಿ ಯಾರಾಗಬೇಕಾದ್ರೆ ಯೋಗಿ ಆದಿತ್ಯನಾಥರು, ಇದು ಜನರ ಭಾವನೆ. ಹಂಗ ಕರ್ನಾಟಕದಾಗ ಈ ಭ್ರಷ್ಟ ಸರ್ಕಾರ ಹೋದ ಮೇಲೆ ಯತ್ನಾಳೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಈ ರಾಜ್ಯದ ಜನರ ಭಾವನೆ. ರಾಜ್ಯದ ಜನರ ಭಾವನೆಗೆ ಹೈಕಮಾಂಡ್ ಒಪ್ಕೋತ ತಿಳ್ಕೊಂಡಿನಿ. ಒಪ್ಕೊಳ್ಳಿಲ್ಲ ಅಂದ್ರೆ ನನ್ನ ಜೆ ಸಿ ಬಿ ಪಾರ್ಟಿ ರೆಡಿನೇ ಐತಿ. ಯಾವ ಸರ್ ಜೆ ಸಿ?
ಅಲ್ಲ, ಹೈಕಮಾಂಡ್ ಏನಾದ್ರು ನಿಮ್ಗೆ ಫೋನ್ ಫೋನ್ ಏನ್ ಮಾಡಿತ್ತಾ ಅಂತ ಹೇಳಿ, ಸಂಪರ್ಕ ಮಾಡಿತ್ತಾ?
ನಾನು ಯಾರ ಸಂಪರ್ಕ ಹೋಗಿಲ್ಲ, ಪಾಪ ಅವ್ರು ಯಾರೂ ಸಂಪರ್ಕ ಬಂದಿಲ್ಲ. ಯಾಕಂದ್ರೆ ಅವ್ರಿಗೀಗ ನಮ್ದು ಅವಶ್ಯಕತೆ ಇಲ್ಲ. ಅವ್ರಿಗೆ ಅವಶ್ಯಕತೆ ಯಾವಾಗ ಬರ್ತೈತಿ? ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಗೋವಾ ಚುನಾವಣೆಯಿಂದ ನನ್ನನ್ನ ನಾಳೆ ಗೋವಾಕ್ಕೆ ಹೊಂಟಿಲ್ಲ. ಗೋವಾದ ಪಾರ್ಟಿದಿಂದ ನನಗೊಂದು ಸಂದೇಶ ಬಂದೈತಿ, ನೀವು ಎರಡ್ ಸಾವಿರದ ಇಪ್ಪತ್ತೇಳು ಚುನಾವಣೆಗೆ ನಮ್ಮ ಬಿಜೆಪಿ ಪರವಾಗಿ ಬಾ ಬರೆಯಬೇಕಂತೇಳಿ. ಯಾಕಂದ್ರೆ ಕರ್ನಾಟಕ ಜನ ಭಾಳ ಇದ್ದಾರೆ, ನಿಮ್ಮ ಅಪೇಕ್ಷೆ ಪಡ್ತಾ ಇರ್ತದೆ. ಅದೇ ಉದ್ದೇಶದಿಂದ ನಾಳೆ ಎರಡನೇ ತಾರೀಕಿಗೆ ನಾನು ಹೊಂಟೀನಿ.
ಇಲ್ಲಿ ಬಿಜೆಪಿ
ಹೆಂಗ ಮದ್ದೂರ್ನಾಗ ಮನೆ ಕರೆದ್ರಲ್ಲ ಕಾರ್ಯಕರ್ತರು, ಮದ್ದೂರ್ನಾಗೆ ನನ್ನ ಜಾತಿ ಇದ್ದಿರಲಿಲ್ಲ, ಏನೂ ಇದ್ದಿರಲಿಲ್ಲ, ಅಲ್ಲಿ ಹಿಂದುತ್ವನೂ ಇರಲಿಲ್ಲ. ಮದ್ದೂರ್ನಾಗ ನಾವು ಹೋದಾಗ ಇಪ್ಪತ್ತು ಸಾವಿರ ಜನ ಸೇರಿದ್ರು. ಮೊನ್ನೆ ಕೆರೆಗೌಡಕ್ಕೆ ಹೋಗಿದ್ದೆ ಮಂಡ್ಯದಾಗ, ಮಂಡ್ಯ ಸಿಟಿ ಒಳಗೆ ನಾಲ್ಕೈದು ಕಿಲೋಮೀಟರ್ ನಾನು ಮೆರವಣಿಗೆ ಮಾಡಿದ್ರು. ಈ ಗೋವಾದವ್ರು ಕರಿಲಕತ್ತಾರ. ಮೊನ್ನೆ ಮಹಾರಾಷ್ಟ್ರ ಚುನಾವಣೆದಾಗ ನಾ ಬಾರ್ಡ್ರ್ ನಾನೇ ಅಡ್ಡಾಡೀನಿ, ಪೂರ್ತಿ ಅಕ್ಕಲ್ಕೋಟ್ ಹಿಡಿದು ಜತ್ತತನ ಎಲ್ಲ ಬಾರ್ಡ್ರ್ ನಾನೇ ಅಡ್ಡಾಡಿ. ನನ್ನ ಸಭೆಗೆ ಹತ್ತರಿಂದ ಹದಿನೈದು ಸಾವಿರ ಜನ ಸೇರಿದ್ರು. ಈ ಗೋವಾದಾಗನೂ ಒಂದು ಪರಿವರ್ತನೆ ಆಗ್ಲಾಕತ್ತೈತಿ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಚುನಾವಣೆ ಅಟ್ರೊಳಗೆ ಹೈಕಮಾಂಡ್ದವರು ಒಂದು ನಿರ್ಣಯ ಮಾಡ್ತಾರ. ಮಾಡ್ಲಿಲ್ಲ ಅಂದ್ರೂ ನಂದು ರೆಡಿ ಇಟ್ಕೊಂಡಿನಿ ಜೆ ಸಿ ಬಿ ಪಾರ್ಟಿ ಬೈಲ ಎಲ್ಲ ಪಾರ್ಟಿ ರೆಡಿ. ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿಯಾಗಿ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಮಾಡಿ ಜ್ಞಾನಪೂರ್ಣಂ ಜಗನ್ ಜ್ಯೋತಿ ಹಾಡಿ ಮುಖ್ಯಮಂತ್ರಿ ಕಚೇರಿ ಒಳಗೆ ಹೋಗ್ತೀನಿ. ಯಾವ ಪಾರ್ಟಿಯಾಗ ಇದ್ರೂ ಹೋಗ್ತೀನಿ, ಪಾರ್ಟಿಯಾಗ ಇರ್ಲಿಕ್ಕೆ.
ಸರ್, ಜೆ ಸಿ ಬಿ ಅಂದ್ರೆ ಏನ್ sir? J C B party ಅಂದ್ರೆ ಸರ್?
ಜೆ ಸಿ ಬಿ ಅಂದ್ರ ಜೆ ಅಂದ್ರ ಜೆ ಡಿ ಎಸ್, ಅಲ್ಲಿ ನಾರಾಜ್ ಆದವ್ರು ನಮ್ಮ ಕಡೆ ಬರ್ತಾರೆ.
ಸಿ ಅಂದ್ರೆ ಕಾಂಗ್ರೆಸ್.
ಸಿ ಅಂದ್ರೆ ಕಾಂಗ್ರೆಸ್, ಅಲ್ಲಿ ಒಳ್ಳೆಯವರು ಅದಾರ, ಅವರು ನಮ್ಮ ಪಾರ್ಟಿ ಬರ್ತಾರೆ. ಬಿ ಅಂದ್ರೆ ಬಿ ಜೆ ಪಿ, ಅದೇ ಒಂದು ದೊಡ್ಡ ಪಾರ್ಟಿ ಆಗ್ತದೆ.
ಎಲ್ಲಾ ಬೇಡದವರು ಕೂಡಿ ನೀವು ಏನ್ ಮಾಡೋರು?
ಎಲ್ಲ ಕಡೆ ತರ್ಟಿ ತರ್ಟಿ ಪರ್ಸೆಂಟ್ ತೊಗೊತೀನಿ, ಟೆನ್ ಪರ್ಸೆಂಟ್ ರಾಜಕೀಯ ಮಾಡ್ಲಾರ ಹುಡುಗರು ತೊಗೊಂಡ್ರೆ ಆ ಪಕ್ಷ.
ಆಗಲಿ ಸರ್, ಒಳ್ಳೇದಾಗ್ಲಿ.
ಈಗ ಒಂದೊಂದು ವಿಧಾನಸಭೆ ಒಳಗ ನಾಲ್ಕೈದು ಮಂದಿ ಟಿಕೆಟ್ ಬರ್ತಾರಲ್ರಿ. ಬಿಜೆಪಿಯಾಗ ವಿಜಯೇಂದ್ರ ಯಡಿಯೂರಪ್ಪ ಇದ್ರೆ ಏನ್ ಮಾಡ್ತಾರ, ರೊಕ್ಕ ತಗೊಂಡು ಟಿಕೆಟ್ ಕೊಟ್ಬಿಡ್ತಾರೆ ಈ ಕ್ಯಾಂಡಿಡೇಟ್. ಅವಾಗ ಚಲೋ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇರ್ತಾನೊಬ್ಬ, ಅವ್ನ್ ತಂದ ನಿಂದಿರಿಸ್ಬಿಡ್ತೀನಿ. ಇಷ್ಟೇ ಐತಿ, ಸಿಂಪಲ್ ಫಾರ್ಮುಲಾ ಐತಿ. ಪಾರ್ಟಿ ಕಟ್ಟಿದ್ರೆ ಯತ್ನ ಸಕ್ಸಸ್ ಆಗುವ ಸಾಧ್ಯತೆ ಇದೆಯಾ? ಹಿಂದಿನ ವಿಶೇಷ. ನೀವು ಹೊಡಿತಿರ್ತೀರ, ಹೊಡ್ಕೋತ ನೀವೇನ್ ಹೊಡಿತೀರಿ? ಯತ್ನಾಳ್ ಸ ಏನು ಯಶಸ್ವಿ ಆಗಬಹುದಾ? ಸಂಜೆ ಆರು ಗಂಟೆಗೆ ನೋಡಿರಿ ನೋಡಿರಿ ನೋಡಿ. ಅಟ್ರಾಗೆಲ್ಲ ಕಾಂಗ್ರೆಸ್ ಬಂದ್ ಬರ್ತೈತಿ, ಬಿಜೆಪಿ ಬಂದ್ ಬರ್ತೈತಿ, ಜೆ ಡಿ ಎಸ್ ನೋಡೋ ಬ್ರದರ್ ನೋಡೋಣ, ನೀವೇನು ದಯವಿಟ್ಟು ಯತ್ನಾಳ್ ಹೈಲೈಟ್ ಮಾಡ್ಲಕ್ಕೆ ಹೋಗ್ಬೇಡ್ರಿ, ನಮ್ಮ ಮನುಷ್ಯ ನಿಮ್ಮ ಕಡೆ ಬರ್ಲಕತ್ತ. ಆಟೋ ತನ ಮತ್ತೆ ಇದು ಚೇಂಜ್ ಮಾಡ್ತಾನೆ ಸ್ಕ್ರಿಪ್ಟ್.
ಆ ಚೇಂಜ್ ಮಾಡೋದ ಇಲ್ಲ ಸರ್ ಅದು.
J C B J C B ಯಾವಾಗ ಚಾಲು ಆಗ್ತೈತೆ ಗೊತ್ತೈತೆ ಅಂದ್ರೆ ಇನ್ನೊಮ್ಮೆ ಜೆ ವಿಜಯೇಂದ್ರ ನಾವು ಮತ್ತೆ ಅಧ್ಯಕ್ಷ ಮಾಡ್ಬಿಟ್ರೆ ಜೆ ಸಿ ಬಿ ಚಾಲು.
ಈಗ ಅನೌನ್ಸ್ ಆಗಿದ್ದು ಈಗ ಅಧಿಕೃತವಾಗಿ
ಆ ಅನೌನ್ಸ್ ಆದ ಮರುದಿವಸ ಚಾಲು ಹೊಸ ರಾಜಕೀಯ.
ಈಗ ಕೆಲವೊಂದು ನಿಮ್ಮದೇ ಅಂದ್ರೆ ನಿಮ್ಮ ನೀವು ಹಿಂದೆ ಬಿಜೆಪಿಯಲ್ಲಿ ಇದ್ದಲ್ಲ, ಬಿಜೆಪಿಯಲ್ಲಿ ಬಹಳಷ್ಟು ನಾಯಕರು ಹೊಳ್ಳಿ ಬಿಜೆಪಿ ಹೈಕಮಾಂಡ್ ಮನೆ ಮಾಡ್ತಾರೆ.
ನಿಮಗೆ ಹೇಳ್ರಿ, ನಮ್ಮ ಬಿಜಾಪುರ ಎಷ್ಟು ಮಂದಿ ಎಂ ಪಿ ಅದಾರ? ಇಪ್ಪತ್ತೈದು ಮಂದಿ ಅದಾರೆ. ಇಪ್ಪತ್ಮೂರು ಮಂದಿ ನನ್ನ ಕಡೆ ಅದಾರ. ಅರವತ್ತ ಮಂದಿ ಏನು ಎಮ್ ಎಲ್ ಎ ಅದಾರಲ್ಲ, ಐವತ್ತೈದು ಮಂದಿ ನನ್ನ ಕಡೆ ಅದಾರ.
ಸಂಪರ್ಕ
ಯತ್ನಾಳ್ ಸಂಪರ್ಕ ಅದಾರ, ಮಾತಾಡ್ತಾರ, ಬಟ್ ಭಾಳ ದೊಡ್ಡ ತಪ್ಪು ಮಾಡ್ತಾರೆ, ಹೈಕಮಾಂಡ್ ಹೊರಗೆ ಹಾಕಿ ಯಾವುದೇ ಪರಿಸ್ಥಿತಿಯಲ್ಲಿ ಕೆಲವೊಂದು ಕೇಂದ್ರ ಮಂತ್ರಿಗಳು ಮಾತಾಡ್ತಾರೆ ನಮ್ಮ ಕೂಡ.
ಹಂಗ
ದಿಲ್ಲಿಯವರಿಗೆ ಕೆಲವೊಂದು ಮಂದಿಗೆ ಹೋದಾಗ ಅಲ್ಲಿ ಹೈಕಮಾಂಡ್ದಾಗ ಕೇಳ್ತಾರೆ, ಅವು ಯತ್ನಾಳ್ ಹೊರಗೆ ಹಾಕಿದ್ದು ಚಲೋ ಆಯ್ತು ಕೆಟ್ಟ ಆಯ್ತು ಕೇಳ್ತಾರೆ. ಬಹುತ್ ಬುರಾ ಹೋಗ್ಯ ಸರ್ ಅಂತ, वो बहुत पावरफुल हो गया ಅಂತ ಹೇಳ್ತಾರೆ. क्या करने को उसको वापस लेके आने का, नहीं तो ಪಾರ್ಟಿ बहुत ಲಾಸ್ हो जाएगा ಅದು ಹೇಳಿ ಬರ್ಲಕತ್ತ. ಅವರು ಏನದ ಬಿ ಆರ್ ಎಲ್ಲ ಮುಗೀಲಿ, ಅಟ್ರಾಗಿ ವಿಜಯೇಂದ್ರಂದು ಮುಗಿತೈತಿ. ಮುಂದೊಂದು ಪಾರ್ಟಿಗೆ ಒಂದು ಹೊಸ ಆಪರೇಷನ್ ಮಾಡ್ಬೇಕಂತ ಐತಿ. ಆಪರೇಷನ್ ಆಗಲಿಲ್ಲ ಅಂದ್ರೆ ನಮ್ಮ ಪಾರ್ಟಿ ರೆಡಿ ಐತಿ.
ವಿಜೇಂದ್ರ ಆದ್ರೆ ನಿಮ್ದೇ ಕತೆ ಚಾಲೋ ಜೆ ಸಿ ಬಿ.
ಯಾವ ಕಾಲಕ್ಕೂ ವಿಜಯೇಂದ್ರ ನಾಯಕತ್ವವನ್ನ ನಾವು ಒಪ್ಪುವುದಿಲ್ಲ.
ಎಲ್ಲರೇ ಅವ್ರು ಬಂದು ಯಡಿಯೂರಪ್ಪ ಕ್ಷಮಾ ಬೇಡು, ವಿಜಯೇಂದ್ರ ಜೊತೆಗೆ ಹೊಂದಾಣಿಕೆ ಅವ್ರು ಏನಾರು ಹೇಳಂದ್ರೆ ಎಲ್ಲ ನಿಮ್ಮ ಪಾರ್ಟಿ ನಮ್ಮದೇ ಪಾರ್ಟಿ ಸ್ಟ್ರಾಂಗ್ ಆಗ್ಲಕ್ಕ. ನಿನ್ನೆ ಭಗತ್ ಕಾರ್ಯಕ್ರಮ ಇಪ್ಪತ್ತು ಸಾವಿರ ಮಂದಿ ಕೂಡಿ ಏನ್ ನಾನು ದಾಬಾ ಕರ್ಕೊಂಡು ಹೋಗಿನ, ಗಾಡಿ ಕಳಿಸಿನ, ಊಟ ಮಾಡಿಸಿ ಏನೂ ಇಲ್ಲ. ಬರೀ ಹಿಂದುತ್ವ ರಾಷ್ಟ್ರ ಇಷ್ಟು ಸಲ ಜನ ಕೂಡ್ಲಾಕತ್ತಾರಂದ್ರ ಆಪ್ ಪಾರ್ಟಿ ಜಿಲ್ಲೆಯಾಗ ಹೆಂಗ್ ಗೊತ್ತಲ್ಲ ಹಂಗೆ ಕರ್ನಾಟಕದಾಗ ನಮ್ಮ ಪಾರ್ಟಿ.
ಅಭಿನಂದನೆ ಸರ್, ಅಭಿನಂದನೆ ಸರ್.
Thank you sir. ನೀವೆಲ್ಲ ಅಭಿನಂದನೆ ಕೊಡ್ಲಾಕತ್ತೀರಂದ್ರೆ ನಮ್ದು ಗ್ಯಾರಂಟಿ ಮುಖ್ಯಮಂತ್ರಿ.